Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೈಲಿ ಟು do list ಬಗ್ಗೆ ನಿಮ್ಮ ಜೊತೆ ಎಕ್ಸ್ಪ್ಲೈನ್ನ ಮಾಡ್ಕೋತೀನಿ. ಇಬ್ಬರು ಮಕ್ಕಳನ್ನಾಗಿರ್ಬೋದು, ಮತ್ತು ಮನೆ ಕೆಲಸಗಳನ್ನ ಆಗಿರ್ಬೋದು, ನನ್ನ ಹಸ್ಬೆಂಡ್ ಕೆಲಸಗಳನ್ನ ಆಗಿರ್ಬೋದು, ಎಲ್ಲನೂ ಮ್ಯಾನೇಜ್ ಮಾಡಬೇಕು ಅಂತ ಅಂದರೆ ಪ್ರತಿದಿನ ನಾನು ಈ ರೀತಿ ಟು do ಲಿಸ್ಟ್ನ ಮಾಡ್ಕೊಳ್ಳೋದಕ್ಕೆ ಹೆಲ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾ ಹೆಲ್ಪ್ ಆಗಿದೆ. ಈಸಿ ಆಗುತ್ತೆ, ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ನಾನು morning ಎದ್ದಾಗಿಂದ ಸಂಜೆ ಮಲ್ಕೊಳ್ಳೋವರೆಗೂ ಯಾವ ರೀತಿ ಲಿಸ್ಟ್ನ ಮಾಡ್ಕೋತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಫಸ್ಟು ನನ್ನ ದಿನನಿತ್ಯ ಸ್ಟಾರ್ಟ್ ಆಗೋದು morning Routine ಸ್ಟಾರ್ಟ್ ಆಗೋದು morning ಫೋರ್ ತರ್ಟಿಯಿಂದ. ನನ್ನ ದಿನನಿತ್ಯ ಸ್ಟಾರ್ಟ್ ಆಗೋದು ಫೋರ್ ತರ್ಟಿಯಿಂದ. ಬೆಳಿಗ್ಗೆ ಎದ್ದು ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. morning ಫೋರ್ ತರ್ಟಿಗೆ ಗುಡ್ morning ಅವಾಗಿನಿಂದನೇ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಅಂದರೆ ಫಸ್ಟು ನಾನು ಒಂದು ಸಿಕ್ಸ್ ಓ ಕ್ಲಾಕೆಲ್ಲ ಎದ್ದೇಳಬೇಕಾದ್ರೆ ನನಗೆ ಕರೆಕ್ಟಾಗಿ ಮ್ಯಾನೇಜ್ ಮಾಡೋದಕ್ಕಾಗ್ತಿರ್ಲಿಲ್ಲ. ಮತ್ತು ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ಎಲ್ಲನೂ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅವಾಗ ಅನ್ಕೋತಿದ್ದೆ ಯಾವ ರೀತಿ ಎಲ್ಲ ಮ್ಯಾನೇಜ್ ಮಾಡೋದು ಅಂತ. ನಾವು ಯಾವ ರೀತಿ ಯೋಚನೆನ ಮಾಡ್ತೀವಿ, ನಮ್ಮ ಯೋಚನೆನ ಯಾವ ರೀತಿ ಬದಲಾಯಿಸ್ಕೋತೀವಿ, ಬರೀ ಯೋಚನೆ ಮಾಡಿದ್ರೆ ಅಂತಲ್ಲ, ಅದನ್ನು ಯಾವ ರೀತಿ ಆ್ಯಕ್ಷನ್ ತಗೋತೀವಿ, ಆವಾಗಲೇ ನಮಗೆ ಈಸಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡೋದಕ್ಕೆ ಹೆಲ್ಪ್ ಅಂತೂ ಆಗೇ ಆಗುತ್ತೆ. ಕಷ್ಟ ಕಷ್ಟ ಅಂತ ಅನ್ಕೋತಾನೆ ಇರ್ತೀವಿ, ಬಟ್ morning ಎದ್ದೇಳ್ತಿರ್ಲಿಲ್ಲ ನಾನು. ಒಂದು ಆರು ಗಂಟೆ, ಆರೂವರೆ, ಏಳು ಗಂಟೆಗೆಲ್ಲ ಎದ್ದು ನನ್ನ ದಿನನಿತ್ಯನ ಸ್ಟಾರ್ಟ್ ಮಾಡ್ಕೋತಿದ್ದೆ. ಆವಾಗ ಕಷ್ಟ ಅನಿಸ್ತಿತ್ತು. ಬಟ್ ಯಾವಾಗ ನಾನು ಒಂದು ಫೋರ್ ತರ್ಟಿಗೆಲ್ಲ ಎದ್ದು ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ, ತುಂಬಾ ಹೆಲ್ಪ್ ಆಗಿದೆ. ಸ್ವಲ್ಪ ದಿನ ಕಷ್ಟ ಅನಿಸುತ್ತೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದರೆ, ಅಭ್ಯಾಸ ಆಗಿಬಿಟ್ರಂತೂ ಕರೆಕ್ಟಾಗಿ ಎಚ್ಚರ ಆಗಿಬಿಡುತ್ತೆ. ಯಾರು ಎಬ್ಬಿಸ್ಲಿಲ್ಲ ಅಂತ ಅಂದರೂ ಎದ್ದು ಕೂಡ ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ಕೋತೀವಿ. ನಾಲ್ಕೂವರೆಯಿಂದ ನನ್ನ ದಿನನಿತ್ಯ ಸ್ಟಾರ್ಟ್ ಆಗುತ್ತೆ. ನಾಲ್ಕೂವರೆಗೆಲ್ಲ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಸ್ವಲ್ಪ ನಾನು ಎಕ್ಸಸೈಸ್ನ ವಾಕಿಂಗ್ ಆದರೂ ಮಾಡೇ ಮಾಡ್ತೀನಿ ಪ್ರತಿದಿನ. ಮಾಡಿ ನೆಕ್ಸ್ಟು ನನ್ನ ಕೆಲಸಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡ್ತೀನಿ. ಒಂದು ನಾಲ್ಕೂವರೆಗೆ ಎದ್ದರೆ ನಂದು ಐದೂವರೆ ತನಕನೂ ಕೂಡ ನನ್ನ ಕೆಲಸಗಳಾಗಿರ್ಬೋದು, ಫ್ರೆಶ್ ಅಪ್ ಆಗಿರ್ಬೋದು, ಮನೆ ಕಸ ಎಲ್ಲ ಒಂದ್ಸಲ ಗುಡಿಸ್ಕೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲ ನಾನು ಒನ್ ಅವರಲ್ಲಿ ಮಾಡ್ಕೋತೀನಿ. ಯಾಕಂತಂದರೆ ನೈಟ್ ಹೊತ್ತೆ ಪಾತ್ರೆ ಎಲ್ಲ ತೊಳೆದಿರ್ತೀನಿ ಅಲ್ವಾ, ಜಾಸ್ತಿ ಕೆಲಸ ಏನಿರಲ್ಲ. ಒಂದ್ಸಲಿ ಕಸ ಎಲ್ಲ ಗುಡಿಸ್ಕೊಬಿಟ್ಟು ಮಾಪ್ ಮಾಡ್ಕೊಂಡು ಹೊರ್ಗಡೆ ರಂಗೋಲಿ ಎಲ್ಲ ಹಾಕೊಂಡು ಒನ್ ಅವರಲ್ಲಿ ನನಗೆ ಟೈಮು ಕೂಡ ಸಾಕಾಗುತ್ತೆ ಡಸ್ಟ್ಬಿನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಒನ್ ಅವರ್ ಟೈಮ್ ತಗೋತೀನಿ. ಐದೂವರೆ ತನಕ, four thirty to five thirty ನನ್ನ ಕ್ಲೀನಿಂಗ್ ಆಗಿಬಿಡುತ್ತೆ. ನೆಕ್ಸ್ಟು ಫೈವ್ ತರ್ಟಿ ಇಂದ ನಾನು ಒಂದು ಸೆವೆನ್ ಓ ಕ್ಲಾಕ್ವರೆಗೂ ಕೂಡ ನನ್ನ ತಿಂಡಿ ಪ್ರಿಪ್ರೇಷನ್ ಆಗಿರ್ಬೋದು, ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ನ ಮಾಡ್ಕೋತೀನಿ. ಬ್ರೇಕ್ಫಾಸ್ಟು ಅಂತಂದರೆ ಪ್ಲ್ಯಾನಿಂಗ್ ಎಲ್ಲ ಆಗಿಬಿಟ್ಟಿರುತ್ತೆ ಅಲ್ವಾ, ಈಸಿ ಆಗಿಬಿಡುತ್ತೆ. ಯಾವ್ಯಾವ ತರಕಾರಿ ಇದೆ ಎಲ್ಲನೂ ನೋಡಿ ಎಲ್ಲನೂ ಸೆಟ್ ಮಾಡ್ಕೊಂಡಿರ್ತೀನಿ. ಬೆಳಿಗ್ಗೆ ಎದ್ದು ಎಲ್ಲನೂ ಕಟ್ ಮಾಡಿಕೊಂಡು, ಬೆಳಿಗ್ಗೆನೇ ಎದ್ದು ಕಟ್ ಮಾಡ್ಕೋತೀನಿ ನಾನು. ಕಟ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ನು ಕೂಡ ಪ್ರಿಪೇರ್ ಮಾಡ್ಕೋತೀನಿ. ನನ್ನ ಮಗಳು ಸ್ಕೂಲು ಸೆವೆನ್ ಫಾರ್ಟಿ ಫೈವ್ಗೆ ಅವಳು ಮನೆ ಬಿಡೋದ್ರಿಂದ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಆಗಿರಬೇಕು. ಮತ್ತು ಬ್ರೇಕ್ಫಾಸ್ಟ್ ಕೂಡ ಒಂದು ಏಳು ಗಂಟೆಗೆಲ್ಲ ರೆಡಿ ಆಗಿಬಿಟ್ರೆ ಬಿಸಿ ಬಿಸಿ ಇರುತ್ತೆ, ಮತ್ತು ತಿನ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಲ್ವಾ. ಲೇಟ್ ಆಯಿತು ಅಂತ ಅಂದರೆ ಅವಳಿಗೂ ಕಷ್ಟ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಒಂದು ಏಳು ಗಂಟೆ ಅಷ್ಟರಲ್ಲೆಲ್ಲ ನಾನು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಬಿಟ್ಟಿರ್ತೀನಿ. ಇದರಿಂದ ಮತ್ತು ಅವಳಿಗೂ ರೆಡಿ ಮಾಡಿ ಎಲ್ಲ ಕಳಿಸೋದಕ್ಕೂ ಕೂಡ ನನಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಏಳು ಗಂಟೆವರೆಗೂ ತಿಂಡಿನ ರೆಡಿ ಮಾಡ್ಕೋತೀನಿ. ಸೆವೆನ್ ಟು ಏಯ್ಟ್ ಏನು ಅಂತ ಅಂದರೆ ಅವರ ಬ್ರೇಕ್ಫಾಸ್ಟ್ನ ಎಲ್ಲನೂ ಪ್ಯಾಕ್ ಮಾಡುವಂಥದ್ದಾಗಿರ್ಬೋದು. ಏಳು ಗಂಟೆಗೆ ತಿಂಡಿ ಆಯಿತು ಅಂತ ಅಂದರೆ ಏಳು ಗಂಟೆಯಿಂದ ಏಳು ಕಾಲ್ವರೆಗೂ ಕೂಡ ಬಾಕ್ಸ್ ಎಲ್ಲನೇ ಫಿಲ್ ಮಾಡ್ತೀನಿ ನಾನು. ಬಾಕ್ಸ್ ಎಲ್ಲ ಫಿಲ್ ಮಾಡಿ ತಿಂಡಿ ಆಯಿತು ಅಂದ ತಕ್ಷಣ ಬಾಕ್ಸ್ ಫಿಲ್ ಮಾಡಿಬಿಡ್ತೀನಿ. ಏನಕ್ಕೆ ಅಂತಂದರೆ ಬೇರೆ ಕೆಲಸದ ಮೇಲೆ ಗಮನನ ಕೊಡ್ತೀವಿ. ಆಮೇಲೆ ನನಗೆ ಅರ್ಜೆಂಟಲ್ಲಿ ಒಂದೊಂದು ರೀತಿ ಏನಾದರೂ ಮರ್ತಿರ್ತೀನಿ, ನಾನೇ ಮರ್ತಿರ್ತೀನಿ. ಒಂದು ಸ್ಪೂನ್ ಹಾಕೋದು ಮರ್ತ್ಬಿಟ್ಟಿರ್ತೀನಿ, ಫೋರ್ಕ್ ಹಾಕೋದು ಮರ್ತಿರ್ತೀನಿ. ಅದಕ್ಕೋಸ್ಕರ ನನಗೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಬೇರೆ ಕೆಲಸದಲ್ಲಿ ಕೆಲಸ ಬ್ಯುಸಿ ಆಗಿಬಿಟ್ರೆ ಆ ಈ ಕೆಲಸನ ಸರಿಯಾಗೋದಕ್ಕೆ ಮಾಡೋದಕ್ಕಾಗಲ್ಲ ಅಂತ ಎಲ್ಲನೂ ಫಿಲ್ ಮಾಡಿಬಿಡ್ತೀನಿ. ಒಂದು ಹದಿನೈದು ನಿಮಿಷದಲ್ಲಿ ಬಾಕ್ಸ್ ಫಿಲ್ ಮಾಡಿ ಎಲ್ಲನೂ ರೆಡಿ ಮಾಡ್ತೀನಿ. ಲಂಚ್ ಬಾಕ್ಸ್ ಎಲ್ಲನೇ ರೆಡಿ ಆಗುತ್ತೆ. ನೆಕ್ಸ್ಟು ಅವರು ಎದ್ದು ಎಲ್ಲನೇ ಮುಖ ತೊಳ್ಕೊಂಡು ಎಲ್ಲ ರೆಡಿ ಆಗ್ತಿರ್ತಾರೆ. ನೆಕ್ಸ್ಟು ನಾನು ಅವಳಿಗೆ ಕೂದಲು ಬಾಚಬೇಕು. ಚಿಕ್ಕೋಳಾಗಿರೋದ್ರಿಂದ ನಾನೇ ಆದಷ್ಟು ಡ್ರೆಸ್ ಹಾಕುವಂಥದ್ದಾಗಿರ್ಬೋದು, ಕೂದಲು ಬಾಚುವಂಥದ್ದಾಗಿರ್ಬೋದು, ಇದೆಲ್ಲ ನಾನೇ ಮ್ಯಾನೇಜ್ ಮಾಡೋದ್ರಿಂದ ಎಲ್ಲನೂ ಏಳರಿಂದ ಎಂಟು ಗಂಟೆವರೆಗೂ ಕೂಡ ಅದೆಲ್ಲ ರೆಡಿ ಆಗಿಬಿಡುತ್ತೆ ನನಗೆ. ಒಂದು ಸೆವೆನ್ ತರ್ಟಿ ಒಳಗೇನೆ ಕೂದಲು ಬಾಚಿ ಎಲ್ಲ ರೆಡಿ ಆಗುತ್ತೆ. ಎಂಟು ಗಂಟೆ ಒಳಗಡೆ ಅವಳು ಸ್ಕೂಲ್ ಕಳ್ಸೋದಕ್ಕೂ ಕೂಡ ನನಗೆ ಈಸಿ ಆಗುತ್ತೆ. ಇದೆಲ್ಲ ಕೆಲಸ ನಾನು ಸೆವೆನ್ ಟು ಏಯ್ಟ್ ಮಾಡ್ಕೋತೀನಿ. ನೆಕ್ಸ್ಟು ಏಯ್ಟಿಂದ ಏಯ್ಟ್ ಟು ನೈನ್ ಓ ಕ್ಲಾಕ್ವರೆಗೂ, ನೈನ್ ತರ್ಟಿವರೆಗೂ ಕೂಡ ನನ್ನ ಹಸ್ಬೆಂಡ್ ರೆಡಿ ಮಾಡುವ, ಅಂದರೆ ಲಂಚ್ ಬಾಕ್ಸ್ ಎಲ್ಲ ಅವ್ರದ್ದು ರೆಡಿ ಮಾಡುವಂಥದ್ದಾಗಿರ್ಬೋದು. ನೆಕ್ಸ್ಟು ನನ್ನ ಮಗ ಇರೋದ್ರಿಂದ ಅವನಿಗೆ ನಾನು ಬ್ರೇಕ್ಫಾಸ್ಟ್ನ ತಿನ್ನಿಸುವಂಥದ್ದಾಗಿರ್ಬೋದು, ತಿಂಡಿನ ಕಂಪ್ಲೀಟ್ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ನಾನು ಮಗಳನ್ನ ಕಳಿಸಾದ್ಮೇಲೆ ನೆಕ್ಸ್ಟು ಈ ಕೆಲಸನ ಮಾಡ್ಕೊಬಿಡ್ತೀನಿ. ಅಂತಂದರೆ ಚಿಕ್ಕ ಮಗ ಆಗಿರೋದ್ರಿಂದ ಅವನು ಎದ್ದ ತಕ್ಷಣ ಏನಾದರೂ ತಿನ್ನಿಸ್ಲೇಬೇಕು, ಇಲ್ಲ ಅಂತಂದರೆ ನನಗೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಟಿಫನ್ ಎಲ್ಲನೇ ಕಂಪ್ಲೀಟ್ ಮಾಡಿಬಿಟ್ಟು ಅವ್ರಿಗೂ ಕೂಡ ಸಮಾಧಾನ ಆಗುತ್ತೆ ಅಲ್ವಾ. ಇವಾಗ ತಿಂದಿದ್ದೀನಿ ಅಂತ ಅಂದಾಗ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೋತಾನೆ, ನನಗೂ ಕೂಡ ನೆಕ್ಸ್ಟು ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಫಸ್ಟು ನನ್ನ ಹಸ್ಬೆಂಡ್ ಎಲ್ಲ ಕಳ್ಸಾದ್ಮೇಲೆ ನನ್ನ ಮಗಂಗೂ ಕೂಡ ತಿನ್ಸ್ಕೊಬಿಡ್ತೀನಿ. ಒಂದೊಂದು ದಿನ ಹತ್ತು ಗಂಟೆ ಕೂಡ ಆಗುತ್ತೆ ಅಂತ ಅಂದರೆ ಬೇಗ ತಿನ್ನೋದಿಲ್ಲ, ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಇದೆಲ್ಲ ತಿನ್ ತಿನ್ನಿಸ್ಬೇಕಾಗಿರುತ್ತೆ. ಆವಾಗ ಒಂದು ಹತ್ತು ಗಂಟೆನೇ ಆಗಿಬಿಡುತ್ತೆ. Next ten to ten to eleven ಎಲ್ಲ ತಿನ್ಸಾಗಿರುತ್ತೆ. ನೆಕ್ಸ್ಟು ಈ ಇದರಲ್ಲೇ ಒಂದು ಏಯ್ಟ್ ಟು ಟೆನ್ ಒಳಗಡೆನೆ ಕೂಡ ಅವನಿಗೂ ತಿನ್ಸ್ಕೊಂಡು ತಿನ್ಸ್ಕೊಂಡು ನಾನು ಕೂಡ ತಿಂಡಿ ಮಾಡ್ಕೊಬಿಡ್ತೀನಿ. ಏಕಂತಂದರೆ ತಿಂಡಿ ಮಾಡಲಿಲ್ಲ ಅಂತ ಅಂದರೆ morning ಟೈಮೇ ನಾವು ತಿಂಡಿನ ಸ್ಕಿಪ್ ಮಾಡಿಬಿಟ್ವಿ ಅಂತ ಅಂದರೆ ನೆಕ್ಸ್ಟು ನಮಗೆ ಇಂಟ್ರೆಸ್ಟ್ ಬರೋದಿಲ್ಲ ಕೆಲಸ ಮಾಡಲಿಕ್ಕೆ. ಬೆಳಿಗ್ಗೆ ಬೇಗ ಎದ್ದಿರ್ತೀವಿ ಅಂದರೆ ಹೊಟ್ಟೆ ಹಸಿವು ಕೂಡ ಜಾಸ್ತಿ ಆಗ್ತಿರುತ್ತೆ, ಕೆಲಸ ಕೂಡ ಜಾಸ್ತಿ ಮಾಡಿರ್ತೀವಿ. ಬಟ್ ಎದ್ದು ಓಡಾಡುವಂಥದ್ದಾಗಿರ್ಬೋದು, ಮನೆ ಕ್ಲೀನಿಂಗ್ ಆಗಿರ್ಬೋದು, ಇದು ಇವೆಲ್ಲ ನಾವು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋದ್ರಿಂದ ನಮಗೂ ಕೂಡ ಬ್ರೇಕ್ಫಾಸ್ಟ್ನ ಅವಶ್ಯಕತೆ ತುಂಬ ಜಾಸ್ತಿ ಇರುತ್ತೆ. ಯಾವಾಗ ತಿಂಡಿ ಮಾಡ್ತೀವಿ ಎನರ್ಜಿ ಬಂದಂಗೆ ಆಗುತ್ತೆ, ಸ್ವಲ್ಪ ಸಮಾಧಾನ ಅನಿಸುತ್ತೆ. ಬಟ್ ತಿಂಡಿನೇ ಲೇಟಾಗಿ ಮಾಡಿಬಿಟ್ರೆ ಸುಸ್ತಾಗುವಂಥದ್ದಾಗಿರ್ಬೋದು, ಇದೆಲ್ಲ ಆಗ್ಬಿಡುತ್ತೆ ಅಂತ ಅವನಿಗೂ ತಿನ್ನಿಸ್ಕೊಂಡು ನಾನು ಕೂಡ ಒಂದು ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆನೆ ತಿಂಡಿ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೋತೀನಿ. ನೆಕ್ಸ್ಟು ಟೆನ್ ಟು ಲೆವೆನ್ ನಾನು ಸ್ವಲ್ಪ ಹೊತ್ತು ಮಕ್ಕಳು ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡುವಂಥದ್ದು, ಟೈಮ್ನ ಟೈಮ್ ಸ್ಪೆಂಡ್ ವಿತ್ ಕಿಡ್, ಅವನ ಜೊತೆ ಟೈಮ್ನ ಸ್ಪೆಂಡ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಟೆರೆಸ್ ಮೇಲೆ ಕರ್ಕೊಂಡು ಸ್ವಲ್ಪ ಬಿಸಿಲನ್ನ ಕಾಯಿಸುವಂಥದ್ದಾಗಿರ್ಬೋದು. ಯಾವಾಗಲೂ ಮನೆ ಒಳಗಡೆನೇ ಇರ್ತೀವಿ ಅಂತ ಅಂದಾಗ ಬಿಸಿಲು ತುಂಬ ಅವಶ್ಯಕತೆ ಜಾಸ್ತಿ ಇದೆ. ನಮ್ಮ ಮೈಂಡ್ನ ಫ್ರೆಶ್ ಮಾಡುತ್ತೆ, ನಮ್ಮನ್ನ ಕೂಡ ಆ್ಯಕ್ಟಿವ್ ಮಾಡುತ್ತೆ. ಒಂದು ಅಬ್ಸರ್ವ್ ಮಾಡಿ ನೋಡಿ, ನಾವು ಯಾವಾಗಲೂ ಮನೆ ಒಳಗಡೆನೇ ಇರ್ತೀವಿ ಅಂತ ಅಂದರೆ ಹೊರಗಡೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಒಂದು ರೀತಿ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಮತ್ತು ಹೊರಗಡೆ ಹೋದಾಗ ಬಿಸಿಲಲ್ಲಿ ಜಾಸ್ತಿ ಓಡಾಡಿದಾಗ ತಲೆ ಸುತ್ತ ಬರುವಂಥದ್ದಾಗಿರ್ಬೋದು, ಇದೆಲ್ಲ ಅಭ್ಯ ಇದೆಲ್ಲ ಒಂದು ತೊಂದರೆ ಆಗ್ತಿರುತ್ತೆ. ಆದಷ್ಟು ಸ್ವಲ್ಪ ಹೊತ್ತಾದರೂ ಬಿಸಿಲಲ್ಲಿ ನಾವು ಟೈಮ್ನ ಸ್ಪೆಂಡ್ ಮಾಡುವಂಥದ್ದು ತುಂಬ ಒಳ್ಳೆಯದು, ಹೆಲ್ತ್ಗೂ ಕೂಡ ಒಳ್ಳೆಯದು. ಅದಕ್ಕೋಸ್ಕರ ಒನ್ ಅವರು ನಾನು ಅವನ್ನ ಟೆರೆಸ್ ಮೇಲೆ ಕರ್ಕೊಂಡೋಗಿ ಆಟ ಆಡಿಸುವಂಥದ್ದಾಗಿರ್ಬೋದು, ಅವನ ಜೊತೆ ಟೈಮ್ನ ಸ್ಪೆಂಡ್ ಮಾಡ್ಕೋತೀನಿ. ನೆಕ್ಸ್ಟ್ ನಾನು ಕಿಚನ್ ಏನು ಕ್ಲೀನ್ ಮಾಡಿರಲ್ಲ, ಇದೆಲ್ಲ ಕೆಲಸ ಆದಮೇಲೆ ನೆಕ್ಸ್ಟ್ ಕಿಚನ್ನ ಕ್ಲೀನ್ ಮಾಡ್ಕೊಳ್ಳುವಂಥದ್ದು. ಎಲ್ಲ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸಿದ್ದೀನಿ ಅಂದರೆ ಅವನು ಬಿಸಿಲಲ್ಲಿ ಆಟ ಆಡ್ತಿರ್ತಾನೆ ಅಂದರೆ ಸ್ವಲ್ಪ ಹೊತ್ತು ಮಲ್ಕೋತಾನೆ. ಅದಕ್ಕೆ ಅದಕ್ಕೋಸ್ಕರ ಇವೆಲ್ಲ ಫಸ್ಟ್ ಮಾಡಿಕೊಂಡು ನೆಕ್ಸ್ಟು ಕಿಚನ್ನ ಕ್ಲೀನ್ ಮಾಡ್ಕೋತೀನಿ. ಲೆವೆನ್ ಟು ಟ್ವೆಲ್ ಓ ಕ್ಲಾಕ್ವರೆಗೂ ಕೂಡ ನಾನು ಕಿಚನ್ ಕ್ಲೀನಿಂಗ್ ಮಾಡ್ಕೋತೀನಿ. ಎಲ್ಲ ಬೆಳಗ್ಗೆ ತಿಂಡಿ ಮಾಡಿರುವಂಥದ್ದಾಗಿರ್ಬೋದು, ಪಾತ್ರೆಗಳಾಗಿರುವಂಥದ್ದು, ಇದೆಲ್ಲ ಗಲೀಜಂತೂ ಇದ್ದೇ ಇರುತ್ತೆ ಅಲ್ವಾ. ಒಂದಿಷ್ಟು ಪಾತ್ರೆಗಳಂತೂ ಸಿಂಕಲ್ಲಿ ಇದ್ದೇ ಇರುತ್ತೆ, ಎಲ್ಲನೂ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಲೆವೆನ್ ಟು ಟ್ವೆಲ್ ಓ ಕ್ಲಾಕ್ವರೆಗೂ ನಾನು ಕಿಚನ್ ಕ್ಲೀನಿಂಗ್ನ ಮಾಡ್ಕೋತೀನಿ. ಕಿಚನ್ ಎಲ್ಲ ಕ್ಲೀನಿಂಗ್ ಆಯಿತು ಅಂತ ಅಂದಮೇಲೆ ಟ್ವೆಲ್ ಟು ಒನ್ ಓ ಕ್ಲಾಕ್ವರೆಗೂ ಕೂಡ, ಟ್ವೆಲ್ ತರ್ಟಿವರೆಗೂ ಕೂಡ ಸ್ವಲ್ಪ ಹೊತ್ತು ಬ್ರೇಕ್ನ ತಗೋತೀನಿ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಗಬಾರ್ದು, ನಮಗೂ ಕೂಡ ರೆಸ್ಟ್ ಅನ್ನೋದು ತುಂಬ ಅವಶ್ಯಕತೆ ಜಾಸ್ತಿ ಇರುತ್ತೆ. ಬೆಳಗಿಂದ ಸಂಜೆ ತನಕ ಎಲ್ಲನೂ ಮ್ಯಾನೇಜ್ ಮಾಡ್ತಿದ್ದೀವಿ ಅಂದಾಗ ರೆಸ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಅರ್ಧ ಗಂಟೆ ಕುತ್ಕೊಂಡು ಸ್ವಲ್ಪ ಹೊತ್ತು ಫೋನ್ನ ನೋಡುವಂಥದ್ದಾಗಿರ್ಬೋದು, ನನ್ನ ಕೆಲಸ ಫೋನಲ್ಲಿ ಎಡಿಟ್ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ನಾನು ಮಾಡ್ಕೋತೀನಿ. ಅಂತ ಅಂದರೆ ಫೋನ್ ನೋಡ್ದೇ ಇರೋದಕ್ಕಂತೂ ಆಗೋದಿಲ್ಲ ಅಲ್ವಾ, ಟೈಮ್ನ ಸೆಟ್ ಮಾಡ್ಕೋಬೇಕು ನಾವು. ಇವಾಗ ಬೆಳಗ್ಗೆಯಿಂದ ನಾನು ಫೋನಂತೂ ಅಷ್ಟು ಡೀಪಾಗಿ ಏನು ನೋಡೋದಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಕೆಲಸಗಳೇ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ ಫ್ರೀ ಆಗ್ತೀನಿ ಆವಾಗ ಟೈಮ್ನ ಸೆಟ್ ಮಾಡಿಕೊಂಡು ಫೋನಲ್ಲಿ ಏನು ಕೆಲಸ ಇರುತ್ತೆ ಅದೆಲ್ಲ ನಾನು ಒಂದು ಹಾಫ್ ಆನ್ ಅವರಲ್ಲಿ ಸ್ವಲ್ಪ ಹೊತ್ತು ಮುಗಿಸ್ಕೊಳ್ಳೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ. ಇವಾಗ ಬೆಳಿಗ್ಗೆನೇ ನಾವು ಫೋನ್ ನೋಡ್ಕೊಂಡು ಕುತ್ಕೊಬಿಟ್ರೆ ಇವೆಲ್ಲ ಕೆಲಸ ಮಾಡೋದಕ್ಕಾಗೋದಿಲ್ಲ, ಮತ್ತೆ ಮಧ್ಯೆ ಮಧ್ಯೆ ಡಿಸ್ಟರ್ಬೆನ್ಸ್ ಆಗ್ತಿರುತ್ತೆ, ಕಷ್ಟ ಆಗುತ್ತೆ ಅಂದ್ಬಿಟ್ಟು ಟ್ವೆಲ್ ಟು ಟ್ವೆಲ್ ತರ್ಟಿವರೆಗೂ ಕೂಡ ನಾನು ಫೋನಲ್ಲಿ ನೋಡಿ ಎಲ್ಲನೂ ಒಂದ್ಸಲ ಚೆಕ್ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡ್ಕೋತೀನಿ. ಆವಾಗ ಅವನು ನನ್ನ ಮಗನೂ ಕೂಡ ಸ್ವಲ್ಪ ಹೊತ್ತು ಆಟ ಆಡ್ತಿರ್ತಾನೆ ಅಲ್ವಾ, ಮೀ ಟೈಮ್ ಅಂತ ಕೊಟ್ಕೊಂಡು ನಾನು ನನ್ನ ಕೆಲಸ ಏನಿದೆ ಅದೆಲ್ಲನೂ ಕೂಡ ಟ್ವೆಲ್ ತರ್ಟಿವರೆಗೂ ಕೂಡ ಮಾಡ್ಕೋತೀನಿ. Next twelve thirty to ನೆಕ್ಸ್ಟ್ ಒನ್ ಒನ್ ಓ ಕ್ಲಾಕ್ವರೆಗೂ ಕೂಡ, ಒನ್ ತರ್ಟಿವರೆಗೂ ಕೂಡ ನಾನು ಮಧ್ಯಾಹ್ನದ ಊಟನ ಪ್ರಿಪ್ರೇಷನ್ ಮಾಡ್ಕೋತೀನಿ. ಲಂಚ್ ಪ್ರಿಪ್ರೇಷನ್ ಆಗಿರ್ಬೋದು, ಬೆಳಗ್ಗೆ ಬೆಳಗ್ಗೆ ತಿಂಡಿ ಮಾತ್ರ ಮಾಡಿರ್ತೀವಿ ಅಂತ ಅಂದಾಗ ಲಂಚೆಲ್ಲ ಏನು ಮಾಡ್ಕೊಂಡಿರಲ್ಲ. ಮತ್ತು ಮಧ್ಯಾಹ್ನ ನಾನು ಸಾಂಬಾರನ್ನ ಮಾಡಿ ಇಟ್ಕೊಬಿಡ್ತೀನಿ, ನನಗೆ ಸಂಜೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ತಾನೇ ಕೆಲಸನ ಮುಗಿಸ್ಕೊಬಿಟ್ರೆ ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ನಾವು ಲೇಜಿ ಆಗ್ತಿರ್ತೀವಿ, ಅಂದರೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನೋದು ಕಮ್ಮಿ ಆಗುತ್ತೆ. ಆದಷ್ಟು ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಏನು ಕೆಲಸ ಮಾಡ್ಕೋತೀವಿ ಅದೇ ಬೆಸ್ಟು. ಆವಾಗಲೇ ನಮ್ಮ will power ಜಾಸ್ತಿ ಇರೋದ್ರಿಂದ ಕೆಲಸದ ಮೇಲೂ ಕೂಡ ಇಂಟ್ರೆಸ್ಟ್ನ ತೋರಿಸ್ತೀವಿ. ಬಟ್ ಸಂಜೆ ಆಗ್ತಾ ಆಗ್ತಾ ಒಂದು ಸ್ವಲ್ಪ ಎನರ್ಜಿ ಡೌನ್ ಆಗುವಂಥದ್ದಾಗಿರ್ಬೋದು, ಇದೆಲ್ಲ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ನಾನು ಮಧ್ಯಾಹ್ನತೆ ಸಾಂಬಾರನ್ನ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡ್ಕೊಬಿಟ್ಟು ಮಧ್ಯಾಹ್ನ ರೈಸ್ ಮಾತ್ರ ಮಾಡ್ಕೊಂಡಿರ್ತೀನಿ. ಸಂಜೆ ಮುದ್ದೆ ಮಾಡ್ಕೊಳ್ಳೋಣ, ನನ್ನ ಹಸ್ಬೆಂಡ್ಗೆ ಮುದ್ದೆ ಬೇಕೇ ಬೇಕು, ಅದಕ್ಕೋಸ್ಕರ ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟ್ವೆಲ್ ಟು ಒನ್ ತರ್ಟಿವರೆಗೂ ಕೂಡ ಲಂಚೆಲ್ಲ ಪ್ರಿಪೇರ್ ಮಾಡ್ಕೋತೀನಿ. ನೆಕ್ಸ್ಟು ನಾನು ಕೂಡ ಒಂದು two to three o'clock ಒಳಗಡೆ ನನ್ನ ಲಂಚ್ನ ಕಂಪ್ಲೀಟ್ ಮಾಡ್ಕೋತೀನಿ. ನನ್ನ ಮಗನೂ ಕೂಡ ಸ್ವಲ್ಪ ಹೊತ್ತು ಮಲ್ಗ್ ಮಲಗಿದ್ದು ಎದ್ದಿರ್ತಾನೆ. ಆಲ್ರೆಡಿ ಒನ್ ಅವರ್ ಆದರೂ ಮಧ್ಯಾಹ್ನ ಟೈಮ್ ಮಲಗಿಸ್ಬಿಡ್ತೀನಿ ಅವನ್ನ. ಅವನು ಮಲಗಿದ್ದು ಎದ್ದಿರ್ತಾನೆ ಅಂತ ಅಂದಾಗ ಅವನಿಗೂ ತಿನ್ಸೋದಕ್ಕೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು twelve to two to three ಓ ಕ್ಲಾಕ್ವರೆಗೂ ಕೂಡ ನನ್ನ ಲಂಚ್ನ ಕಂಪ್ಲೀಟ್ ಮಾಡ್ಕೋತೀನಿ. ನನ್ನ ಮಗಂಗೆ ತಿನ್ನಿಸುವಂಥದ್ದಾಗಿರ್ಬೋದು, ಇದೆಲ್ಲ ನಿಧಾನಕ್ಕೆ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಲಂಚ್ನ ಮಾಡುವಂಥದ್ದಾಗಿರ್ಬೋದು, ಸ್ವಲ್ಪ ಹೊತ್ತು ಟಿ ವಿ ನೋಡಿಕೊಂಡು ಊಟನ ತಿನ್ನುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡ್ಕೋತೀನಿ. ಮನೇಲಿ ಇರ್ತೀವಿ ಅಂದಾಗ ಸ್ವಲ್ಪ ನಮಗೂ ಕೂಡ ಮೈಂಡ್ ಫ್ರೆಶ್ ಅಂತ ಬೇಕಾಗುತ್ತೆ, ಸ್ವಲ್ಪ ಮ್ಯೂಸಿಕ್ನ ಕೇಳುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಮಗೂ ಕೂಡ ರಿಲ್ಯಾಕ್ಸ್ ಅಂತ ಅನಿಸುತ್ತೆ ಅಲ್ವಾ. ಯಾವಾಗಲೂ ಕೆಲಸ ಕೆಲಸ ಅಂತ ಅಂದ್ಕೊಂಡು ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿಬಿಟ್ರೆ ನಮಗೂ ಕೂಡ ಬೋರ್ ಅನ್ಸ ಅನಿಸುವಂಥದ್ದಾಗಿರ್ಬೋದು, ಇದೆಲ್ಲ ಒಂದು ರೀತಿ ಕಷ್ಟ ಅನ್ಸ ಅನಿಸ್ಲಿಕ್ಕೆ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ನೆಕ್ಸ್ಟು ತ್ರೀ ತರ್ಟಿಗೆಲ್ಲ ನನ್ನ ಮಗಳು ಸ್ಕೂಲಿಂದ ಬರೋದ್ರಿಂದ ಅಷ್ಟರಲ್ಲಿ ನಂದು ಆಲ್ರೆಡಿ ಮನೆ ಕ್ಲೀನಿಂಗ್ ಆಗಿರ್ಬೋದು, ಮಧ್ಯಾಹ್ನದ ಊಟದ ಕೆಲಸ ಆಗಿರ್ಬೋದು, ನನ್ನ ಮಗಂಗೆ ತಿನ್ನಿಸುವಂಥದ್ದಾಗಿರ್ಬೋದು, ನಾನು ಊಟನ ಕಂಪ್ಲೀಟ್ ಮಾಡ್ಕೊಂಡಿರ್ತೀನಿ, ಇದೆಲ್ಲ ನಾನು ಮುಗಿಸ್ಕೊಂಡಿರ್ತೀನಿ. ಏನಕ್ಕೆ ಅಂತ ಅಂದರೆ ನನ್ನ ಮಗಳು ಒಂದು ತ್ರೀ ತರ್ಟಿಗೆಲ್ಲ ಬಂದರು ಅಂತ ಅಂದರೆ ತ್ರೀ ತರ್ಟಿಯಿಂದ ನಾನು ಒಂದು ಫೈವ್ ಓ ಕ್ಲಾಕ್ವರೆಗೂ ಕೂಡ ಅವ್ರ ಸ್ಕೂಲಲ್ಲಿ ಏನು ಮಾಡಿರ್ತಾರೆ ಅಂದರೆ ಪ್ರತಿದಿನ ನಾನು ಎಲ್ಲನೂ ಹೇಳ್ಕೊಡೋದ್ರಿಂದ ಒಂದು ಸಲ ಎಲ್ಲನೂ ಚೆಕ್ ಮಾಡಿಸ್ಕೋತೀನಿ. ಅಂತಂದರೆ ಏನೇನು ಹೋಮ್ವರ್ಕ್ ಇದೆ ಹೋಮ್ವರ್ಕ್ ಕಂಪ್ಲೀಟ್ ಮಾಡುವಂಥದ್ದಾಗಿರ್ಬೋದು, ಏನಾದರೂ ಹೇಳ್ಕೊಡುವಂಥದ್ದಾಗಿರ್ಬೋದು, ಪ್ರತಿದಿನ ಏನು ಮಾಡಿದ್ದಾರೆ ಎಲ್ಲನೂ ಒಂದ್ಸಲ ಚೆಕ್ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲನೂ ಆರಾಮಾಗಿ ಅವಳು ಊಟ ಮಾಡಿಬಿಟ್ಟು ಒಂದು ನಾಲ್ಕು ಗಂಟೆವರೆಗೂ ಅಂದರೆ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬ್ರೇಕ್ನ ಕೊಟ್ಟು ನೆಕ್ಸ್ಟು ನಾನು ಸ್ಟಡಿ ಟೈಮ್ ಅಂತ ಒಂದು three thirty to five ಓ ಕ್ಲಾಕ್ವರೆಗೆ ಇಟ್ಕೋತೀನಿ. ಈ ಟೈಮಲ್ಲಿ ಏನಕ್ಕೆ ಅಂತ ಅಂದರೆ ಮಕ್ಕಳು ಬೆಳಗ್ಗೆ ಬೇಗ ಎದ್ದು ಸ್ಕೂಲಿಗೆ ಹೋಗೋದ್ರಿಂದ ನಾವು ಒಂದು ಅಡುಗೆ ಎಲ್ಲ ಮಾಡಿಬಿಟ್ಟು ಒಂದು ಎಂಟು ಗಂಟೆ ಮೇಲೆ ಹೇಳ್ಕೊಡ್ತೀವಿ ಅಂತ ಅಂದರೆ ಅಷ್ಟರಲ್ಲಿ ನಿದ್ದೆ ಬರ್ತಿರುತ್ತೆ ಅವ್ರಿಗೂ ಕೂಡ. ಅಂದರೆ morning ಟೈಮ್ ಬೇಗ ಎದ್ದೋಗೋದ್ರಿಂದ ಸಂಜೆ ಬೇಗ ಮಲ್ಕೋಬೇಕು ಅನ್ಸೋದು ಕಾಮನ್. ಅದಕ್ಕೋಸ್ಕರ ನಾನೇನು ಮಾಡಿಬಿಡ್ತೀನಿ ಅಂತ ಅಂದರೆ ಸ್ಕೂಲಿಂದ ಬಂದ ತಕ್ಷಣವೇ ಒಂದು ಐದು ಗಂಟೆವರೆಗೂ ಕೂಡ ಅವಳಿಗೆ ಹೇಳ್ಕೊಡುವಂಥದ್ದಾಗಿರ್ಬೋದು, ಏನೇನು ಸ್ಟಡಿ ಹೋಮ್ವರ್ಕ್ ಮಾಡಿಸಿದ್ದಾರೆ ಅದೆಲ್ಲ ಒಂದ್ಸಲ ಚೆಕ್ ಮಾಡುವಂಥದ್ದಾಗಿರ್ಬೋದು, ಈ ಕೆಲಸ ಎಲ್ಲನೂ ಕೂಡ ಒಂದು ಐದು ಐದು ಗಂಟೆವರೆಗೂ ಕೂಡ ನೋಡಿಕೊಂಡು ಎಲ್ಲನೂ ಒಂದ್ಸಲ ರಿವಿಸನ್ ಮಾಡಿಸುವಂಥದ್ದಿದ್ರೆ ರಿವಿಸನ್ ಮಾಡಿಸುವಂಥದ್ದಾಗಿರ್ಬೋದು, ಇದೆಲ್ಲ ಕೆಲಸ ಮುಗಿಸ್ಕೋತೀನಿ. ನೆಕ್ಸ್ಟ್ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗ್ದಿರುತ್ತೆ ಅಲ್ವಾ, five to six o'clock ಇಂದ ನಾನು ನನ್ನ ಫ್ರೆಶ್ ಅಪ್ ಆಗುವಂಥದ್ದಾಗಿರ್ಬೋದು, ಮನೆಗೆ ದೀಪ ಹಚ್ಚುವಂಥದ್ದಾಗಿರ್ಬೋದು, ಈ ರೀತಿ ಪೂಜಾ ಟೈಮ್ ಅಂತ ಆ ಟೈಮನ್ನು ನಾನು ಸಿಕ್ಸ್ ಓ ಕ್ಲಾಕ್ ಒಳಗಡೆನೆ ಕೂಡ ಬಾಗಿಲು ಕಸ ಗುಡಿಸಿ ಸಂಜೆ ಹೊತ್ತು ಕೂಡ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕುವಂಥದ್ದಾಗಿರ್ಬೋದು. ಇದೆಲ್ಲ ನಾನು ಒಂದು ಐದು ಗಂಟೆಯಿಂದ ಆರು ಗಂಟೆವರೆಗೂ ಕೂಡ ಕೆಲಸನ ಮುಗಿಸ್ಕೋತೀನಿ. ನೆಕ್ಸ್ಟು ನಾನು ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡ್ಕೊಳ್ಳೋದ್ರಿಂದ ನನಗೆ ಏನೋ ಅಷ್ಟು ರಿಸ್ಕ್ ಅಂತ ಅನ್ಸೋದಿಲ್ಲ. ಸಂಜೆ ಅಡುಗೆ ಮಾಡಲಿಕ್ಕೂ ಕೂಡ ಬೇಗ ಬೇಗ ಕ್ವಿಕ್ಕಾಗಿ ಮಾಡ್ಕೋತೀನಿ. ಸಿಕ್ಸ್ ಟು ಒಂದು ಸೆವೆನ್ ತರ್ಟಿ ಒಂದು ವರೆಗೂ ಕೂಡ ಆರಾಮಾಗಿ ಫ್ರೀಯಾಗಿ ಕೂಡ ಮುದ್ದೆನ ಮಾಡಿಕೊಂಡು ರೈಸ್ನ ಮಾಡಿಕೊಂಡು ಸ್ವಲ್ಪ ಹೊತ್ತು ಮಕ್ಳ ಜೊತೆ ಎಲ್ಲ ಟೈಮ್ನ ಸ್ಪೆಂಡ್ ಮಾಡಿಕೊಂಡು, ನನ್ನ ಹಸ್ಬೆಂಡು ಕೂಡ ಬಂದಿರ್ತಾರೆ ಅಲ್ವಾ, ಸ್ವಲ್ಪ ಮಾತಾಡಿಕೊಂಡು ಕಾಫಿ ಎಲ್ಲ ಅವ್ರು ಕಾಫಿ ಕುಡಿಯೋದ್ರಿಂದ ಕಾಫಿ ಅವ್ರಿಗೂ ಮಾಡಿಕೊಟ್ಬಿಟ್ಟು ನಾನೇನು ಕುಡಿಯೋದಿಲ್ಲ. ಇದೆಲ್ಲ ಕೆಲಸನೂ ಕೂಡ ನಾನು ಆರಾಮಾಗಿ ಒಂದು ಸಿಕ್ಸ್ ಟು ಸೆವೆನ್ ತರ್ಟಿವರೆಗೂ ಕೂಡ ಕಂಪ್ಲೀಟ್ ಮಾಡ್ಕೋತೀನಿ. ಡಿನ್ನರ್ ಕಂಪ್ಲೀಟ್ ಮಾಡ್ಕೋತೀನಿ. ಡಿನ್ನರ್ ಎಲ್ಲ ಕಂಪ್ಲೀಟ್. ನಮ್ಮ ಮನೇಲಿ ಏನು ಅಂತ ಅಂದರೆ ನನ್ನ ಹಸ್ಬೆಂಡು ಬೇಗ ಅಂದರೆ ಸಂಜೆ ಟೈಮ್ ಬೇಗ ಒಂದು ಏಳುವರೆ ಒಳಗಡೆನೆ ಊಟ ಮಾಡಿಬಿಡ್ತಾರೆ. ಅದೊಂದು ಒಳ್ಳೆ ಅಭ್ಯಾಸ ಆಗಿರೋದ್ರಿಂದ ನಾನು ಕೂಡ ಅಷ್ಟರಲ್ಲೇ ಎಲ್ಲ ಅಡುಗೆನೆಲ್ಲನೇ ಪ್ರಿಪ್ರೇಷನ್ ಮಾಡಬೇಕಲ್ವಾ, ಅದಕ್ಕೋಸ್ಕರ ಅದೊಂಥರ ರೆಸ್ಪಾನ್ಸಿಬಿಲಿಟಿ, ಒಳ್ಳೆ ಹ್ಯಾಬಿಟ್ ಅದು. ನಾವು ಯಾವಾಗ ಲೇಟಾಗಿ ಊಟ ಮಾಡ್ತೀವಿ ಮತ್ತು ಲೇಟಾಗಿ ಮಲ್ಕೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲ ನಾವು ಫಾಲೋ ಮಾಡ್ತಿದ್ದಾಗ ಬೇಗ ಮಾಡೋದಿಲ್ಲ, ಇನ್ನೂ ಟೈಮ್ ಇದೆ ಮಾಡ್ಕೊಳ್ಳೋಣ, ಇನ್ನೂ ಟೈಮ್ ಇದೆ ಮಾಡ್ಕೊಳ್ಳೋಣ ಅನ್ನೋ ರೀತಿನೇ ಮುಂದೆ ತಳ್ತಾ ಹೋಗ್ತೀವಿ. ಬಟ್ ಯಾವಾಗ ಒಂದು ಒಳ್ಳೆ ಹ್ಯಾಬಿಟ್ನ ಫಾಲೋ ಮಾಡ್ಕೋತಾ ಹೋಗ್ತೀವಿ, ಅದಕ್ಕೆ ಏನೇನು ಮಾಡಬೇಕು ಅಂತ ನಾವು ಅದನ್ನು ಕೂಡ ಕರೆಕ್ಟ್ ಟೈಮ್ಗೆ ಮಾಡ್ಕೊಬಿಡ್ತೀವಿ. ಅಷ್ಟರೊಳಗಡೆ ಊಟ ಮುಗಿಸ್ಕೊಳ್ಳೋದ್ರಿಂದ ನಾನು ಕೂಡ ಒಂದು ಸೆವೆನ್ ತರ್ಟಿ ಒಳಗಡೆ ಅಡುಗೆ ಎಲ್ಲ ಮುಗಿಸ್ಕೊಂಡು ಇನ್ನು seven thirty to seven thirty to eight o'clock ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಅಡುಗೆ ಎಲ್ಲ ಆಗಿರುತ್ತೆ ಅಲ್ವಾ, ಊಟನ ಕಂಪ್ಲೀಟ್ ಮಾಡ್ಕೋತಾರೆ. ನೈಟ್ ಡಿನ್ನರ್ ಪ್ರಿಪ್ರೇಷನ್ ಆಯಿತು, ಎಲ್ಲ ಆಯಿತು ಅಂದ ತಕ್ಷಣ ಬಿಸಿ ಇದ್ದಾಗಲೇ ಊಟ ಮಾಡಿಕೊಂಡು ನನ್ನ ಕೆಲಸ ಏನು ಅಂತಂದರೆ ಸೆವೆನ್ ತರ್ಟಿಯಿಂದ ನನ್ನ ಮಕ್ಳಿಗೆ ಊಟ ಮಾಡಿಸುವಂಥದ್ದಾಗಿರ್ಬೋದು, ಇದೆಲ್ಲ ಕೆಲಸ ಇರುತ್ತೆ. ಒಂದು ಏಯ್ಟ್ ತರ್ಟಿವರೆಗೂ ಕೂಡ ಕಿಚನ್ ಕ್ಲೀನ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇದೆಲ್ಲ ಆಲ್ರೆಡಿ ಕಿಚನ್ ಎಲ್ಲ ಅಡುಗೆ ಮಾಡಿರ್ತೀವಿ ಅಂತ ಅಂದರೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿರುತ್ತೆ ಅಲ್ವಾ, ಇದೆಲ್ಲ ನಾನು ಒಂದು ಎಂಟು ಗಂಟೆ ಒಳಗಡೆ ಕಿಚನ್ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊಬಿಡ್ತೀನಿ. ನೆಕ್ಸ್ಟು ಏನು ಅಂತ ಅಂದರೆ ಏಯ್ಟ್ ಟು ನೈನ್ ಓ ಕ್ಲಾಕ್ವರೆಗೂ ಕೂಡ ನನಗೆ ಟೈಮ್ ಅಂತ ಇರುತ್ತೆ. ನಾನು ಕೂಡ ಸಂಜೆ ಹೊತ್ತು ನೀಟಾಗಿ ಮುಖ ತೊಳ್ಕೊಂಡು ಆಮೇಲೆ ಬ್ರಷ್ ಮಾಡಿ ಮಲ್ಕೊಳ್ಳೋದ್ರಿಂದ ಆ ಕೆಲಸ ಎಲ್ಲ ಮಾಡ್ಕೋತೀನಿ. ಬೇರೆ ಏನಾದರೂ ಬಟ್ಟೆ ಮಡಚುವಂಥದ್ದಾಗಿರ್ಬೋದು, ನೆಕ್ಸ್ಟು ನನ್ನ ಮಗಳು ಯೂನಿಫಾರ್ಮ್ ಎಲ್ಲ ತೆಗೆದಿಡುವಂಥದ್ದಾಗಿರ್ಬೋದು, ನಾಳೆ ಏನೇನಿದೆ ಟೈಮ್ ಟೇಬಲ್ನ ನೋಡಿಬಿಟ್ಟು ಎಲ್ಲ ತೆಗೆದಿಡುವಂಥದ್ದಾಗಿರ್ಬೋದು, ಇದೆಲ್ಲ ಕೆಲಸ ಇರುತ್ತೆ. ಮಧ್ಯೆ ಮಧ್ಯೆ ಏನಾದರೂ ನನ್ನ ಕೆಲಸ ಬರ್ತಾನೆ ಇರುತ್ತೆ ಅಲ್ವಾ, ಅದೆಲ್ಲ ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದಾಗ ಎಲ್ಲನೂ ನೀಟಾಗಿ ಮುಗ್ ಮುಗಿಸ್ಕೊಂಡು ನಮ್ಮ ಮನೇಲಿ ನಾವು ಮಲ್ಕೊಳ್ಳೋದು ಒಂದು ನೈನ್ ತರ್ಟಿಗೆಲ್ಲ ಮಲ್ಕೊಬಿಡ್ತೀನಿ. ಯಾಕಂತಂದರೆ morning ಬೇಗ ಎದ್ದೊಳೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು, ಸಾರಿ ನೈನ್ ತರ್ಟಿಗೆಲ್ಲ ಮಲ್ಕೊಂಡು ಮಲ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಲ್ವಾ. ಅವಾಗ ಮಲ್ಕೊಂಡ್ರೆ ನಾವು morning ಬೇಗ ಎದ್ದೊಳ್ಬೋದು, ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ. ಸ್ಲೀಪ್ ಟೈಮ್ ನೈನ್ ತರ್ಟಿಗೆಲ್ಲ ಕೂಡ ಮಲ್ಕೊಬಿಡ್ತೀವಿ. ಯಾಕಂತಂದರೆ ನನ್ನ ಮಕ್ಕಳು ಬೇಗ ಎದ್ದೋಗೋದ್ರಿಂದ ಆಲ್ರೆಡಿ ಅವ್ರಿಗೆ ನಿದ್ದೆ ಬರ್ತಿರುತ್ತೆ, ಅವ್ರಿಗೂ ಕೂಡ ಮಲಗಿಸೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಒಂಬತ್ತುವರೆಗೆ ನಾವು ಸ್ಲೀಪ್ ಟೈಮ್ ಅಂತ ಟೈಮ್ನ ಕೊಟ್ಕೊಂಡು ಮಲ್ಕೊಬಿಡ್ತೀವಿ.
ತುಂಬ ಬೆಸ್ಟ್ ಅಂತಲೇ ಅನಿಸುತ್ತೆ, ನಮಗೂ ಕೂಡ ರಿಲ್ಯಾಕ್ಸ್ ಅಂತಲೇ ಅನಿಸುತ್ತೆ. ಮತ್ತು ಇಷ್ಟೆಲ್ಲ ಕೆಲಸ ಮಾಡಿದ್ದೀವಿ ಅಂದಾಗ ನಮಗೂ ನಿದ್ದೆ ಅವಶ್ಯಕತೆ ತುಂಬ ಇರುತ್ತೆ. ಮಧ್ಯಾಹ್ನ ಹೊತ್ತು ಮಲ್ಕೊಳ್ಳೋದಕ್ಕೂ ಏನು ಏನೂ ಹೋಗೋದಿಲ್ಲ, ನಾನು ನಂಗೆ ಅಷ್ಟು ನಿದ್ದೆ ಕೂಡ ಬರೋದಿಲ್ಲ ಮಧ್ಯಾಹ್ನ ಟೈಮು. ಫಸ್ಟು ನಾನು ಬಾಣತನ ಎಲ್ಲ ಮುಗಿಸ್ಕೊಂಡು ಬಂದಾಗ ಮಧ್ಯಾಹ್ನ ಟೈಮ್ ಮಲ್ಕೊಂಡು ಮಲ್ಕೊಂಡು ಅಭ್ಯಾಸ ಆಗಿಬಿಟ್ಟು ಅದೊಂಥರ ನನಗೆ ಮೈಯೆಲ್ಲ ಒಂದು ರೀತಿ ಒಂದು ಮಂದ ಅನಿಸುವಂಥದ್ದಾಗಿರ್ಬೋದು, ವೆಯ್ಟ್ ಗೇನ್ ಆಗುವಂಥದ್ದಾಗಿರ್ಬೋದು, ಇದೆಲ್ಲ ಆಗ್ತಿತ್ತು ಅಂತ ಮಧ್ಯಾಹ್ನ ಟೈಮ್ ನಾನು ಎಷ್ಟೇ ಇದಾದರೂ ಒಂದು ಹತ್ತು ನಿಮಿಷ ರಿ ರೆಸ್ಟ್ನ ಮಾಡ್ತೀನಿ, ಕೂತ್ಕೋತೀನಿ. ಅಷ್ಟನ್ನು ಬಿಟ್ಟರೆ ಅಷ್ಟು ಡೀಪಾಗಿ ನಿದ್ದೆ ಏನು ಮಾಡೋದಕ್ಕೆ ಹೋಗೋದಿಲ್ಲ. ನೈಟ್ ಹೊತ್ತು ನಿದ್ದೆ ಬರೋದಿಲ್ಲ. ನಾವು ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಿಬಿಟ್ರೆ ನೈಟ್ ಹೊತ್ತು ನಿದ್ದೆ ಬರೋಲ್ಲ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಂಡು ನೈಟು ಒಂದು ಒಂಬತ್ತುವರೆಗೆಲ್ಲ ಮಲ್ಕೊಳ್ಬಿಡ್ತೀನಿ. ತುಂಬ ಹೆಲ್ತ್ಗೂ ಕೂಡ ಒಳ್ಳೆಯದು ನಿದ್ದೆ ಅವಶ್ಯಕತೆ. ನಿದ್ದೆ ಚೆನ್ನಾಗಿ ಮಾಡಿದಾಗ ಬೆಳಗ್ಗೆ ಎದ್ದು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ಇರುತ್ತೆ ನನ್ನ ದಿನನಿತ್ಯದ ಕೆಲಸ. ಚಿಕ್ಕ ಮಕ್ಕಳಿದ್ದಾರೆ ಅಂತ ಅಂದರೆ ಎಲ್ಲನೂ ಬ್ಯಾಲೆನ್ಸ್ ಮಾಡಬೇಕು ಅಂದಾಗ ಸ್ವಲ್ಪ ಕಷ್ಟ ಕಷ್ಟ ಅಂತ ಅನಿಸ್ತಿರುತ್ತೆ. ಬಟ್ ನಾವು ಯಾವಾಗ ಅದನ್ನು ಈಸಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ, ಬೆಸ್ಟ್ ಅಂತಲೇ ಹೇಳ್ಬೋದು, ಈಸಿ ಆಗೇ ಆಗುತ್ತೆ. ಈ ರೀತಿ ಲಿಸ್ಟ್ನ ಮಾಡ್ಕೋತೀನಿ. Thank you for watching. ಈ ವ್ಲಾಗ್ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆಯ ತನಕನೂ ನೋಡಿ.